Hi Ganesh sir, thank you. Last week ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡಲಿಕ್ಕಾಗಲಿಲ್ಲ. ನೀವು ಕಳಿಸಿದ್ದು 4 ಮರಿ, 2 yelaga ಮತ್ತು 2 ಕೆಂಗುರಿ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ ಮರಿ. Thank you very much.
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ.
ಸೋಮರ ಮರಿ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಮಾಲ್ ಇಳ್ಯಾಕತೈತಿ. ಸಖತ್ತೈತಿ ನೋಡ್ರಿ ಇದು ಮರಿ. ಈ ಮರಿ ಸಖತ್ತೈತಿ ನೋಡ್ರಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಕರಿ ಕಣ್ಣ, ಡಬಲ್ ಬೋನ ಕಲರ್. ನನಗಂತೂ ತುಂಬ ಇಷ್ಟ ಆಯ್ತು ನೋಡ್ರಿ ಆ ಮರಿ. ಟೈಮ್ ನೋಡ್ರಿ 5:27, ಫೆಬ್ರವರಿ 1, ಫೆಬ್ರವರಿ ತಿಂಗಳ ಫಸ್ಟ್ ವಿಡಿಯೋ. ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ, ಆರಾಮಿದ್ದೀರಾ? ಬೆಳಗ್ಗೆ ಬೆಳಗ್ಗೆ ಮಾಲ್ ಎಳ್ಯಾಕತ್ತಾವು. Almost 40 kg live weight, 30, 35, 40 kg live weight ಮರಿ ಅಂತ ನೋಡ್ರಿ. ಸಖತ್ತೈತಿ ಈ ಬ್ಯಾಚ್, ಚೆನ್ನಾಗೈತೆ ನೋಡ್ರಿ, ಸಖತ್ತೈತೆ ನೋಡ್ರಿ ಮರಿ ಇದು. ನಮಸ್ಕಾರ ಗೌಡ್ರ.
ಗೌಡ್ರ.
ನಮಸ್ಕಾರ. ಕೇಳಿ ಕೇಳ್ರಿ ಸೌಕರ, ಇಲ್ಲ ನೀವು ಕೇಳ್ರಿ.
ಕೇಳ ಗಣೇಶನ.
ಹೇಳ್ರಿ.
ಏನು ಹೇಳಿ ಅಣ್ಣ ವ್ಯಾಪಾರ?
26 ಹೇಳಕತ್ತಾನ.
26 ಹೇಳತ್ತಾರ. ನೀವು ಎಷ್ಟು ಕೇಳಿರಿ?
ಅಧ್ಯಕ್ಷರ.
ನೋಡಿ ಹೇಳಿರಿ.
14 ಸರ, ನಾವು 16 ಹಂಗೆ ಕೇಳೀವ್ರಿ.
ಎಲ್ಲ ಹಾಲಲ್ಲ ಮರಿ ಅದಾವಣ್ಣ?
ಹಾಂ ರೀ, 16 ಹಂಗೆ ಕೇಳೀವ್ರಿ.
ಹಾಲಲ್ಲಿ ಐತೆ.
16 ಹಂಗೆ ಕೇಳಿರಿ.
ಕೇಳೀವ್ರಿ.
ನಮಸ್ಕಾರ ರೀ ಸೌಕರ.
ನಮಸ್ತೆ ನಮಸ್ತೆ, ದೇವ್ರ ಒಳ್ಳೇದು ಮಾಡಲಿ.
ನಮಸ್ಕಾರ.
16 ಹಂಗೆ ಕೇಳೀವಿ ಗೌಡ್ರ.
16 ಅಂತ ಕೇಳ್ಯಾರ ಗೌಡ್ರಿಗೆ.
ನಿಮ್ದ್ರಿ?
ನಿಮ್ದ್ರಿ?
ಕೇಳೋಣ. 26 ಹಂಗೆ ಹೇಳಿದ್ದೆ, 25 ಹಂಗೆ ಹೇಳಿದ್ದೆ.
ಬರೀ ಅದನ್ನ ಹಿಡ್ದಿರಲ್ಲ.
ಹೌದ್ರಿ, ನಿಮ್ ನೆಲ ಬಡದ್ ಕೇಳಿ ಅಣ್ಣಾರ.
ಅಲ್ಲೇ ನೀನು
ನಾವು ತಾಡೋಗಿ ಮೇಯಿಸಿ ಮಾರೋದು ಹೆಂಗ್?
ಕೇಳ್ರಿ ಅಣ್ಣಾರ.
ಬ್ಯಾಡ ಹಂಗ ಚಂದ ಕೊಡುದು ಹೇಳಿದ್ರೆ ಎರಡು ಮಾತು ಹಂಗಲ್ರಿ, ಎರಡು ಮಾತನಾಗ ಮುಗಿಬೇಕು.
ಅಣ್ಣಾರ ಸ್ವಲ್ಪ ಮ್ಯಾನ್ ಹಿಡ್ದ ನೋಡ್ರಿ, ಒಳಗೆ ಭಾಳ ಅದ್ರ ಅದೇನು ದೊಡ್ಡ ಡಿಫ್ರೆನ್ಸ್ ಇಲ್ಲ ಅದು. ಅದು ಯಾರಿಗೆ 1 ರೂಪಾಯಿ 100 ಜನ
ಇದ್ರಾಗ ಎಷ್ಟು ಮರಿ ಅದಾವ ನೀವು?
30.
30 ಮರಿ. 30 ಮರಿ ಆರಾಮ್ ನಿಮಗೆ.
30 ಮರಿ, 30 ಮರಿ ಕೊಡುದು ಹೇಳಿ ಗೌಡ್ರ.
ಲೈವ್ ವೇಟ್ ಒಂದು 40, 35, 30
ಹಾಂ ರೀ, ಒಳಗೆ ಅಂದ್ಬಿಡ್ರಿ 20 ಒಳಗೆ.
ಏನು 55 ಸರ್ ಅದು?
ಲೈವ್ ವೇಟ್ ಬರತ್ತ.
20 ಮರಿ 50 ಕೆಜಿ ವೇಟ್ ಐತ್ರಿ ಅದು.
2-3 ಮರಿ ಸಣ್ಣ ಅದಾವಣ್ಣ.
ಹಾಂ ರೀ.
2 3 ಅಲ್ಲ, ಅವ್ನು ತೆಗೆದು ಬಿಡ್ರಿ ಅವ್ನು ಯಾವ ಸಣ್ಣ 40 ಅಲ್ರಿ, 50 ಕೆಜಿ ಜಿಂದನ ಐತೆ ಅದು.
40ರ ಮ್ಯಾಗ ಬರ್ತೈತಿ. ಹಾಂ
ಏ ಅನ್ಬಾಡ್ರಿ, 40 ಕೆಜಿ ಆರಾಮ್ ಬರ್ತದೆ.
ಸೌಕರ ನಮಸ್ಕಾರ, ಆರಾಮ್ ರೇ? ಏನು ಬೆಳಗ್ಗೆ ಬೆಳಗ್ಗೆ ಬಂದಿರಲ್ಲ ಮರಿ ತಗೊಂಡೆ?
ಏಸ್ ಮರಿ ತೊಗೊಂಡ್ ಬಂದಿರಿ?
ಇವು 11 ಅದಾವ ರೀ, ಸಣ್ಣ 11 ಅದಾವ.
ಸಣ್ಣ 11, ದೊಡ್ಡ 11.
ದೊಡ್ಡ 11.
ಏನು ಹೇಳಿರಿ ವ್ಯಾಪಾರ?
ಈಗ 22,000 ಹೇಳಿವಿ.
22,000. ಏನು ಕೇಳೋಗ್ಯಾರನ್ರಿ?
ಅವ್ರು 17,000ದ ಮಟ್ಟ ಕೇಳತ್ತಾರ ರೀ.
17,000 ಮಟ್ಟ ಕೇಳಿದ್ರ.
ಹ್ಞೂ ರೀ.
ನಿಮ್ಮದು ವ್ಯಾಪಾರ?
19,000 ಹೋಗಿಂದೀವಿ ರೀ ನಾವು.
ಹಾಂ, ಫೈನಲ್ ಕೊಡೋದು?
ನೋಡಿ ಹಚ್ಕೊಂಡ್ ಬಂದು ಕೊಡ್ತೀವಿ ರೀ ಅದ್ರಾಗ.
ಹೆಚ್ಚು ಕಡಿಮೆ ಬಂದು ಕೊಡು.
ಹಾಂ ರೀ.
ಎಲ್ಲಿ ಮಟ್ಟ ಕೇಳೋದ್ರ ಅಂದ್ರಿ?
17,000 ರೀ.
17,000 ಮಟ್ಟ ಕೇಳೋಗ್ಯಾರ. ಆಲ್ಮೋಸ್ಟ್ ದೊಡ್ಡವು ಅದಾವ ನೋಡ್ರಿ. ಆಲ್ಮೋಸ್ಟ್ 40 kg, 35 kg live weight ಬರ್ತದ. 11 ಅಲ್ರಿ?
11 ರೀ.
ಇವು ಸಣ್ಣ ಅದಾವು. ಒಂದು 25, 25, 30 ಬರ್ತದ.
ಹಾಂ, ಬರ್ತೈತೆ ರೀ ಮೇಡಮ್.
ಸಣ್ಣ ಅದಾವ ನೋಡ್ರಿ. ಚಕರ ಏಸ್ ಅದಾವ ಮರಿ?
ಇವು 12 ಮರಿ ಅದಾವ.
12 ಮರಿ ಅದಾವ. ಏನು ಹೇಳಿರಿ ವ್ಯಾಪಾರ?
ಇವಕ್ಕೆ 18.5 ಹಂಗೆ ಹೇಳ್ತೀವಿ.
18.5. ಏನು ಎಷ್ಟಕ್ಕೆ ಕೇಳಿ ಹೋಗ್ಯಾರ?
15ರ ಹಂಗೆ ಕೇಳಕತ್ತಾರಣ್ಣ.
15ರಂಗ. ಟೈಮ್ ಎಷ್ಟತ್ತೆ?
ಹ್ಞೂ. ಟೈಮ್ 6:9 ಅಣ್ಣ.
6:09. ಅಲ್ಲ, ಬಂದು ಕೇಳೋಗ್ಯಾರ?
ಹ್ಞೂ.
ಎಷ್ಟು ಜನ ಕೇಳೋದ್ರಣ್ಣ?
ಎರಡು ಗಿರಾಕಿನ ಮೂರು ಗಿರಾಕಿ.
ಎರಡು ಗಿರಾಕಿ, ಮೂರು ಗಿರಾಕಿ ಕೇಳೋಗ್ಯಾರ.
ಹಾಂ.
ಎಷ್ಟು ಕೇಳೋದ್ರ?
15ರ 15.5 ಹಂಗೆ ಕೇಳ್ತಾರಣ್ಣ.
15, 15.5ದಂಗೆ ಕೇಳಿದ್ರ. ನೀವು ಕೊಡೋದು?
ನಾವು 16 ಬಂದು ಕೊಡ್ಬೇಕಂತ ನಾವು.
16 ಬರ್ಬೇಕಂತ ಕೊಡಕ್ಕೆ ರೆಡಿ ಅದಿರಿ.
ಹ್ಞೂ.
ಒಳ್ಳೆ ಹೈಟ್ ಲೆಂತ್ನಾಗ ಅದ ನೋಡ್ರಿ. ಲೆಂತ್ ನೋಡ್ರಿ ಎಷ್ಟು ಚೆನ್ನಾಗದಾವ ಮರಿ ಇವು. ಎಷ್ಟು ಅದಾವಣ್ಣ ಮರಿ ಇವು? 10 ಮರಿ. ಒಳ್ಳೆ ಲೆಂತ್ದಾಗ ಐತೆ ನೋಡ್ರಿ. ಉದ್ದ ನೋಡ್ರಿ ಹೆಂಗೈತಿ ಮರಿ. ಹೈಟ್ ಲೆಂತ್ ಚೆನ್ನಾಗದಾವ. ಎಷ್ಟು ತಿಂಗಳದ ಮರಿ ಅಣ್ಣ ಇವು? 4 ತಿಂಗಳದ್ದು ಇರ್ಬೋದಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 10,500. ಯಾರು ಕೇಳೋಗ್ಯಾರ? ಈಗ ಜಸ್ಟ್ ಬಂದ್ರೆ 10,500. ನೀವು ಸಖತ್ತೈತೆ ನೋಡ್ರಿ ಮರಿ ಇದು. ಈ ಲಾಟನ್ಯಾಗ ಇದು ಒಂದ ಮರಿ ಐತಿ, ಬಿಳಕಾಲ ಹಂಚಿಕೈತಿ ಮರಿ ನೋಡ್ರಿ. ಉದ್ದ ಬಸ್ತೈತಿ, ಸಣ್ಣ ಕಿವಿ, ಜವಾರಿದಾಗ ಆಟದ ಮರಿ. ಸಖತ್ತೈತಿ ನೋಡ್ರಿ. ಲೆಂತ್ ನೋಡ್ಬೋದು ಕಾಲಾಗ, ಹೈಟ್ ಲೆಂತ್ ಜಂಪ್ ಐತಿ ಮರಿ ಇದು. ಇದ್ರ ಯಾರಿಗಾರ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಮರಿ ವ್ಯಾಪಾರಕ್ಕೆ ಐತಿ ಇದು. ನಿನ್ನೆ ನಂದು ಇನ್ಸ್ಟಾಗ್ರಾಮ್ದಾಗ ನಾ ವಿಡಿಯೋ ಬಿಟ್ಟಿದ್ದೆ. ಇದಾ ಮರಿ ನೋಡ್ರಿ ಅವು. ಇನ್ಸ್ಟಾಗ್ರಾಮ್ನಾಗ ಬಿಟ್ಟಿದ್ದ ಮರಿ ಆಲ್ಮೋಸ್ಟ್ ಫಾರ್ ಸೇಲ್ಗಿದೆ ಅಂತಂದೇಳಿ. ಈ ಮರಿ ಅದು ಸಖತ್ತೈತೆ ನೋಡ್ರಿ ಮರಿ. ಹೈಟ್ ಲೆಂತ್ ಆಲ್ಮೋಸ್ಟ್ ಬಿಳಿಯ ಮರಿ, ಕರಿ ಕಣ್ಣ, ಫುಲ್ ವೈಟ್. ಎಷ್ಟದಣ್ಣ ಮರಿ ಇವು?
45 ಇದ್ದಂಗೆ ರೀ.
45 ರೀ.
ಅವ ಹಜ್ಜಿ ಮಲ್ಲಿಗೆ ಆಗ್ಯಾವಂತ ಆರಾರ ತೋ ಮಾತಾಡು.
ಏನು ಹೇಳಿರಿ ವ್ಯಾಪಾರ?
ಏ ಲಜ್ಜಿ ಇಲ್ಲ.
ಕೇಳು, ಮಾತಾಡಲ್ಲಿ ಹಚ್ಚಿಟ್ಟಲ್ಲಿ ಮನ್ಯಾಗ ತೊಂಬರ್ರಿ ಅಣ್ಣ.
ಹಲೋ.
ಇದೊಂದು ಮರಿ ಸಖತ್ತೈತೆ ನೋಡ್ರಿ.
ಅದಲ್ಲ, ಮತ್ತೆ ಅದ ವಾರನಲ್ಲಿ ಈಗ ಅದು.
ಹೈಟ್ ಲೆಂತ್ ನೋಡ್ರಿ ಚೆನ್ನಾಗದಲ್ಲ. ಸಗರ 45 ಮರಿ ಏನು ವ್ಯಾಪಾರ ಹೇಳಿರಿ?
ಕೇಳ್ರಿ.
ಏನು ಹೇಳಿರಿ ನೋಡೋಣ.
10,000 ಕೊಡ್ರಿ.
10,000ದಂಗೆ. ಯಾರು ಕೇಳೋಗ್ಯಾರ್ರಿ? ಇನ್ನು ಈಗ ಮಾಲ್ ಇಳ್ಸಿರ?
ಕೇಳಕತ್ತಾರೆ.
ಕೇಳತ್ತಾರ? ಎಷ್ಟಕ್ಕೆ ರೀ?
8,600 ಕೇಳ್ತಾರೆ.
8,600 ಹಂಗೆ ಕೇಳತ್ತಾರ.
ಕೇಳ್ಬೇಕು. ಇಲ್ಲ ಬರಂಗಿಲ್ಲ. 17ರಂಗಾರ ಕೊಡ್ತೀವಿ ನಾವು. ಯಾಗದ ಕೈ ಹಾಕ್ ಬಾ ಇಲ್ಲಿ ಮರಿ ಮೇಲೆ. ಕೇಳೋಗ ಅಪ್ಪರಲ್ಲ, ಮರಿ ಮೇಲೆ ಕೈ ಹಾಕ.
ಮರಿ ಕೇಳೋಂಟಾರ ನೋಡ್ರಿ ಈ ಬ್ಯಾಚ.
ಎಸ್ ಯಾಗದ ಕೈ ಹಾಕ ಹಾಕ ಪಂಪಿ ಮೇಲೆ.
ಒಳ್ಳೆ ಸೆಲೆಕ್ಷನ್ ಮರಿ ಇವು. ಸಖತ್ ಇರುವಂಥ ಮರಿ, ಆಲ್ಮೋಸ್ಟ್ ಸೆಟ್ ಆಗಿರೋದು, ಎಲ್ಲ ವ್ಯಾಕ್ಸಿನೇಷನ್ ಆಗಿ ಎಲ್ಲ ಸೆಟ್ ಆಗಿರೋ farming ಮರಿ ಇದು. ಕೊಂಬ್ ಕಿತ್ತಿರುವಂಥ ಮರಿ. ಆಲ್ಮೋಸ್ಟ್ 40 kg live weight ಬರುತ್ತೆ ಇದು ಈಸಿಲಿ.
ಮಾಲ್ ಇದ್ದಂಗೆ ಕೇಳಿ. ಯಾರಿಗೆ ಯಾರು ಅವ್ನ ವ್ಯಾಪಾರ ಕೇಳ್ಬೇಕು. ಹ್ಞೂ ಅಂದ್ರೆ ಒಯ್ಬೇಕು. 17,000 ಅದ್ರಾಗ 10 ರೂಪಾಯಿ ಕಮ್ಮಿ ಇಲ್ಲ. ಮಾಲ್ ಇದ್ದಂಗೆ ಕೇಳೋಣ. ಮರಿಗೆ ದೊಡ್ಡ ದನದ ಐತ್ರಿ ಮಾಲ್ ಇದ್ದಂಗೆ.
ನಮಸ್ಕಾರ, ನನ್ನ ಹೆಸರು ರೇಣುಕಯ್ಯ ಅಂತ, ತಾವರೆಕೆರೆ ಮಾಗಡಿ ರೋಡಿಂದ. ನಾವು ನಿನ್ನೆ ದಿವಸ ಅಮೀನಗಡ ಸಂತೆಗೆ ಹೋಗಿದ್ವಿ ಕುರಿ ತರಲಿಕ್ಕೆ. ಅಲ್ಲಿ ಬೆಳಗಿನ ಜಾವ 5 ಗಂಟೆ 5:30ಗೆ ಗಣೇಶ್ ಅವ್ರು ಸಿಕ್ಕಿದ್ರು, GDF channel ಅವರು. ಅವರು ನಮಗೆ ಈ ಮರಿನ ರೆಫರ್ ಮಾಡಿದ್ರು, ಇದು ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತ. ಅವ್ರ ರೆಫರೆನ್ಸ್ ಮೇಲೆ ಈ ಮರಿನ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದ್ವಿ. ಮರಿ ತುಂಬ ಚೆನ್ನಾಗಿದೆ, ಸೇಫಾಗಿ ಆರಾಮಾಗಿ ಬಂದು ನಮ್ಮ ಫಾರ್ಮ್ ತಲುಪಿದೆ. ನಮ್ಮ ಏರಿಯಾ ಬಂದು ತಾವರೆಕೆರೆ ಮಾಗಡಿ ರೋಡು, ರೇಣುಕಯ್ಯ ಅಂತ ನನ್ನ ಹೆಸರು. Okay, thank you.
ಅಣ್ಣ, ಅವ್ರ ಗಾಡಿ ಅಲ್ಲಿ ನಿಂತಿದೆ ಅಣ್ಣ. ಎಷ್ಟಕ್ಕಾಯ್ತು ವ್ಯಾಪಾರ?
ಅಣ್ಣ
ಎಷ್ಟಕ್ಕಾಯ್ತು?
11,200.
11,200. ಎಷ್ಟು ಮರಿ ಅಣ್ಣ? ಎಷ್ಟು ಮರಿ ತೊಗೊಂಡ್ರಿ?
36 ಮರಿ.
36 ಮರಿ. ಎಷ್ಟು ಮರಿ ಬಿಟ್ರಿ? 4 ಮರಿ ಬಿಟ್ಟಿದ್ದೀರಾ? 4 ಮರಿ ಬಿಟ್ಟು ಇದು 36.
ಇದು 36.
ಒಳ್ಳೆ ಸೆಲೆಕ್ಷನ್.
24.
24?
ಹಾ, 24 ಐತಿ ಇಲ್ಲಿ.
35 ಇದ್ವಲ್ಲ ಟೋಟಲ್ ಅವ್ರದ್ದು?
ಇಲ್ಲ ಇಲ್ಲ, 28 ಇದೆ, 27, 4 ಮರಿ ಬಿಟ್ಟಾಯ್ತು.
4 ಮರಿ ಬಿಟ್ರಾ?
4 ಮರಿ
ಈಗ 24 ಆಗೈತಿ.
24 ಹಾಕಿದ್ದೀರಾ?
ಹಾ ಹಾ, 24 ಹಾಕಿದ್ದೀವಿ.
11,200.
11,200.
ಚೆನ್ನಾಗಿದೆ, ಪರವಾಗಿಲ್ಲ.
200 ಅಲ್ಲಣ್ಣ, 300.
300? 11,300. 11,300ಕ್ಕೆ ವ್ಯಾಪಾರ ಆಗಿತ್ತು ನೋಡಿ. ಆಲ್ಮೋಸ್ಟ್ 20ರಿಂದ 25 kg live weight ಬರುತ್ತೆ. 11,300. ಲಾಟ್ನಾಗಿದ್ರ ಮತ್ತು ಇದ್ರಾಗ ಸೆಲೆಕ್ಷನ್ ತೆಗೆದ್ರೆ ಮತ್ತೆ ರೇಟ್ ಜಂಪ್ ಆಗುತ್ತೆ. ಈ ಕಡೆ ತಿರ್ಗಿಸೋಣ. ಮರಿ ಸಖತ್ತೈತೆ ನೋಡ್ರಿ ಮರಿ ಇದು. ಎಷ್ಟು, ನಾಲ್ಕಲ್ಲ ಆರಲ್ಲ? ಆರಲ್ಲ, ಆರಲ್ಲ ನೋಡ್ರಿ. ಒಳ್ಳೆ ಸೆಲೆಕ್ಷನ್ ಮರಿ, ಜಂಪ್ ಇರೋವಂಥ ಮರಿ, ಆಟದ ಮರಿ.
ಎಷ್ಟಕ್ಕಾತನ ವ್ಯಾಪಾರ?
ಇದು 55,000 ಕತನ.
55. ಏನು ಹೇಳಿದ್ರಿ ವ್ಯಾಪಾರ ನೀವು?
ನಾವು 75 ಇದ್ದೀವನ, 55,000ಕ್ಕೆ ಆಂಧ್ರದಲ್ಲಿ ಕೊಟ್ಟಿ ನಾನು.
75 ಹೇಳಿದ್ರಿ. ಆಂಧ್ರದವ್ರಿಗೆ ಕೊಟ್ಟಿರಿ 55,000 ರೂಪಾಯಿಗೆ. ಒಳ್ಳೆ ಸೈಜ್ ನೋಡ್ರಿ, ಹೈಟ್ ನೋಡ್ರಿ, ಅದ್ರದ್ದು ಲೆಂತ್ ನೋಡ್ರಿ, ಕೊಂಬನೆ ನೋಡ್ರಿ, ಒಳ್ಳೆ ಚಲೋ ಸೆಲೆಕ್ಷನ್ ಮರಿ ನೋಡ್ರಿ ಅದು.
ಇವ್ರಿಗೆ ಕೊಟ್ಟಿನ
ಯಾವ ಗಣ ಅದ ಆಂಧ್ರ?
ಆಂಧ್ರಕ್ಕನ, ಆಂಧ್ರ.
ಹಾಂ, ಉಪ್ಪಗಲ್. ಎಷ್ಟಲ್ಲಿದೆ? ಸ್ವಲ್ಪ ತಿರ್ಗಿಸ್ ಮರಿ. ಎರಡಲ್ಲ, ಚೆನ್ನಾಗೈತೆ ನೋಡಿ, ದೊಡ್ಡ ಸೈಜ್. ಏನು ಹೇಳಿರಿ ವ್ಯಾಪಾರ? 26.5. ಕೇಳೋಗ್ಯಾರ್ರಿ ಯಾರು? ಎಷ್ಟಕ್ಕೆ?
ಬಾರ್ ಬಾರ್ ಬರ್ತೇನೆ ಬಾರ ಅಲ್ಲಿ.
25, 21 ಕೇಳತ್ತಾರ. ನಿಮ್ದು ಬರೋದ ಕೊಡೋದ? 24 ನಾಲ್ಕು ಆದ್ರೆ ಕೊಡೋರ. ಒಳ್ಳೆ ಸೆಲೆಕ್ಷನ್. ಎಷ್ಟಕ್ಕೆ ರೀ?
32.
ಅದಾವ್ರು ಅವರೇನ ಕೊಡತ್ತಿದ್ದ ಕ್ಯಾಶ್? ಎಷ್ಟಲ್ಲ ಅಣ್ಣದ? ಸ್ವಲ್ಪ ತಿರ್ಗಿಸೋಣ ಮರಿ, ಸೈಡಿಗೆ ಬಾಣ, ಸ್ವಲ್ಪ ದಾರಿ ಬಿಡ್ರಣ್ಣ, ಖುಲ್ಲ ಬಿಡ್ರಲ್ಲ ಮರಿಗೆ. ಈ ಕಡೆ ಇನ್ನೂ ಹಿಂಸರಿ, ಇನ್ನೂ ಹಿಂಸರಿ, ಇನ್ನೂ ಹಿಂಸರಿ ಅಣ್ಣ.
ಫೋಟೋ ಹೊಡಿತೇನೆ ಅಂತ ತಡಿ ಮರ ಅವನು.
ಎಷ್ಟಲ್ಲಿ ಮರಿ ಇದೆ?
ಎರಡಲ್ರಿ.
ಎರಡಲ್ಲ. ಒಳ್ಳೆ ಸೈಜ್ನಾಗ ಚೆನ್ನಾಗಿತ್ತು ನೋಡ್ರಿ. ಎಷ್ಟಕ್ಕಾದ ವ್ಯಾಪಾರ?
32 ರೀ.
32. ಅವ್ರೇನು ಹೇಳಿದ್ರಿ ವ್ಯಾಪಾರ? ಅವ್ರೇನು ಹೇಳಿದ್ರಿ?
ನಮ್ಮದ್ರಿ ಮರಿ.
ನಿಮ್ದ ಏನು ಹೇಳಿದ್ರಿ?
40 ಹೇಳಿದ್ವಿ ರೀ.
40 ಹೇಳಿದ್ರಿ, 32ಕ್ಕೆ ಆಗೈತಿ ವ್ಯಾಪಾರ. ಗಡ್ಡಕ್ಕೆ ಚೆನ್ನಾಗಿತ್ತು ನೋಡ್ರಿ. ಎರಡಲ್ಲಲ್ಲ, ಸೈಜ್ ಚೆನ್ನಾಗದ.
ಹ್ಞೂ ರೀ. ತಡಿ, ನೀನು ನಿಂದ್ರು.
ಸೋಗರ ಯಾರ್ದಿದ್ ಮರಿ ಅಣ್ಣ? ಯಾರ್ದಿದೆ? ಯಾರ್ದು ಗೊತ್ತಿಲ್ಲ. ಅವಳು ಪರ್ಸೋಣ ಮರಿ ನಿಮ್ದ ಅಣ್ಣ? ನಿಮ್ದ? ಏನು ಹೇಳಿರಿ ಅಣ್ಣ ವ್ಯಾಪಾರ? 75. ಎಷ್ಟಲ್ಲ ಅಣ್ಣದ? ಎಂಟಲ್ಲ. ಓಪನ್ ಐತೆ ನೋಡ್ರಿ, 75. ಸ್ವಲ್ಪ ಹಿಡ್ಕಣ ಮರಿ, ಹಿಡ್ಕಣ. ಸೈಜ್ ನೋಡ್ರಿ, ಒಳ್ಳೆ ಹೈಟ್ ಲೆಂತ್ ತೂಕ ಚೆನ್ನಾಗೈತೆ ಮರಿ, ದೊಡ್ಡ ಸೈಜ್ ಮರಿ ಇದು. 75 ಹೇಳತ್ತಾರ. ಯಾರು ಕೇಳೋಗ್ಯಾರ ಅಣ್ಣ? ಎಷ್ಟಕ್ಕ? 50ಕ್ಕೆ ಕೇಳತ್ತಾರ. ಸೊಗರ ನಾಲ್ಕಲ್ಲ ಎಂಟಲ್ಲ? ನಮಸ್ಕಾರ. ಏ ಹುಬ್ಳಿ ನನಗೆ ಅಣ್ಣ ನೆನಪ ಇಲ್ಲ ನೀನು ಫೋನ್ ಮಾಡಿದ್ದಂದ. ಎಲ್ಲ ನೀವು APMCದಾಗ ಇದ್ದೆ ಐತಂತ ಇದ್ದೀರಂತ ಏನು ಹೇಳಿದ್ರಿ, ನನಗೆ ನೆನಪಿಲ್ಲ. ಎಷ್ಟಲ್ಲ? ನಾಲ್ಕಲ್ಲ. ಎದಕ್ಕೆ ಬಂದಿದ್ರಿ ಹುಬ್ಳಿಗೆ? ಕೆಲ್ಸಿತ್ತ? ಮೆಣ್ಸಿಕಾಯಿ ತೊಗೊಂಬಂದಿದ್ರಿ. ಅದ ನಾಲ್ಕಲ್ಲ ಅಣ್ಣ. ಏನು ಹೇಳಿದ್ರಿ ವ್ಯಾಪಾರ? 55. ಸ್ವಲ್ಪ ತಿರ್ಗಿಸೋಣ ಮರಿ. ಹಾಂ, ಈಗ ಕರೆಕ್ಟ್ ಆಯ್ತು. ಏನು ಕೇಳೋಗ್ಯಾರ ಅಣ್ಣ? ಬೇಡೋಗ್ಯಾರ ಯಾರ? ಈಗ ಬಂದರೆ 38 ಕೇಳತ್ತಾರ. ನೀವು ಕೊಡೋದು 45. ಒಳ್ಳೆ ಸೈಜ್.
ಕಲ್ ಸೈಜ್ ನೋಡಿ, ದೊಡ್ಡ ಸೈಜ್ ಐತಿ. ಆಲ್ಮೋಸ್ಟ್ 70 ಮ್ಯಾಗ ಬರುತ್ತೆ. 70 kg live weight ಬರುತ್ತೆ, ಅದ್ರ ಮೇಲೆ ಹೋಗುತ್ತೆ. ನಾಲ್ಕಲ್ ಸೈಜ್, ಸೈಜ್ ಚೆನ್ನಾಗೈತಿ. ಉಣ್ಣಿ ಕಟ್ಟಿಂಗ್ ಕರೆಕ್ಟಾಗಿ ಮಾಡಿಲ್ಲ ಅವರು, ಅದಕ್ಕೋಸ್ಕರ ರೈತರವರು. ಏನು ಹೇಳಿ ವ್ಯಾಪಾರ? 40, 48. ಯಾರು ಕೇಳೋಗ್ಯಾರಣ್ಣ? ಎಷ್ಟಕ್ಕೆ? 35ಕ್ಕೆ. 30ರ ಒಳಗೆ ಐತನ? ಇಲ್ಲ. ನೀವು ಕೊಡೋದ 32 ಬಂದ್ರೆ ಕೊಡ್ತೀರಿ. ಏನಿಲ್ಲ ಅಣ್ಣ ಹಲ್ಲಾಗ ಆರಲ್ಲಿ ಸ್ವಲ್ಪ ತಿರುಗಿಸಲ್ಲ ಮಕ. ಒಳ್ಳೆ ಸೈಜ್ ನೋಡ್ರಿ ಇದು. ಸೆಲೆಕ್ಷನ್ ಮರಿ, ಒಳ್ಳೆ ಸೈಜ್ ಮರಿ, ಗಡ್ಡೆಗೂ ಚೆನ್ನಾಗದ ಮರಿ ನೋಡ್ರಿ. ಲುಕ್ ನೋಡ್ರಿ ಅದ್ರದ್ದು, ಸಖತ್ತೈತೆ ಮರಿ. ನನಗೆ ಇಷ್ಟ ಆಯ್ತು ಇದು ಲುಕ್. ಎಷ್ಟು ಕೇಳತ್ತಾರಣ್ಣ? ಮರಿ ಮಾತ್ರ ಸಖತ್ತೈತೆ ನೋಡ್ರಿ. ಏನೇ 45 ಅಂದ್ರಲ್ಲ ಅವರೇ, ಎಷ್ಟು ಕೇಳತ್ತಾರ? 35ಕ್ಕೆ. ನೀವು ಹೇಳಿದ್ದ 45. ಮರಿ ಮಾತ್ರ ಸಖತ್ತೈತೆ ನೋಡ್ರಿ, ನನಗೆ ಇಷ್ಟ ಆಯ್ತು. ಆಲ್ಮೋಸ್ಟ್ ಒಂದು 70 kg live weight ಬರುತ್ತೆ, 70 ಈಸಿಲಿ ಬರುತ್ತೆ, ಮೇಲೆ ಹೋಗುತ್ತಾ. ಆದ್ರೆ ನಾ ಹೇಳ್ತಾ ಇರೋದು 70. ಯಾರ್ದಣ್ಣ ಇದು ಮರಿ? ಏನು ಹೇಳಿರಿ ವ್ಯಾಪಾರ? 38. ಎಷ್ಟಲ್ಲ? ಹಾಲಲ್ಲ? ಎರಡಲ್ಲ. ನಾನು ಅದ ಅಂದೆ, ಹಾಲಲ್ಲ ಅಂತಂದೆ. ಕೇಳೋಗ್ಯಾರಣ್ಣ? ಎಷ್ಟಕ್ಕ? 32ಕ್ಕೆ. ಇದು ಸೈಜ್ ಚೆನ್ನಾಗಿದೆ. ಹಾಲಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 45. ಮರಿ ಲೆಂತ್ ನೋಡ್ರಿ, ಹೈಟ್ ನೋಡ್ರಿ, ಸಖತ್ತೈತೈತಿ. ಅಣ್ಣ ಬಾಜು ನಿಂದ್ರು ಒಂದು ಸ್ವಲ್ಪ. ಹಾಂ, ಈಗ ನೋಡ್ರಿ ಕಾಣ್ತಾ ಅವ್ರ ಸೈಜಿಗೆ ಹೈಟ್ ಲೆಂತ್ ಸಖತ್ತಾಗೈತೆ ನೋಡ್ರಿ ಮರಿ. ಎರಡಲ್ಲ. ಏನು ಹೇಳಿ ಅಣ್ಣ ವ್ಯಾಪಾರದಕ್ಕ? ಹಾಂ, 45. ಎಷ್ಟು ಕೇಳೋಗ್ಯಾರ? ಎಷ್ಟು? 31 ಮಟ್ಟ ಕೇಳತ್ತಾರ, ಕೊಟ್ಟಿಲ್ಲ. ನಿಮ್ದು ಕೊಡುದ? 38 ಬಂದ್ರೆ ಕೊಡಕ್ಕೆ ರೆಡಿ ಅದ್ರಿ. 35. ಎಷ್ಟಲ್ಲ ಅಣ್ಣ ಇದು?
ಎರಡಲ್ರಿ.
ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 48.
ಫುಲ್ ಅಗ್ರೆಸಿವ್ ಐತೆ ನೋಡ್ರಿ ಮರಿ ಇದು. 48. ಕೊಡದ?
ಕೊಡೋದು 35ರ ಮುಂದೆ ರೀ.
35ರ ಮೇಲೆ. ಮರಿ ಚೆನ್ನಾಗೈತಿ, ತೂಕ ಚೆನ್ನಾಗೈತಿ, ಗಟ್ಟಿ ಐತಿ ಮರಿ ಇದು. ಮರಿ ನೋಡ್ರಿ ಎಷ್ಟು ಚಂದ ತಿಕ್ಕಾಗತ್ತಲ್ಲ, ಆಟ ಆಡಾಕತ್ತಾನ ಅದ್ರ ಬಿಟ್ಟಾಗ.
ಸೊಗರ ಎಷ್ಟಲ್ಲ ಮರಿ ಅದ? ಒಪ್ಪನ. ಏನು ಹೇಳಿರಿ ವ್ಯಾಪಾರ? ಹೇಳಿ ಹೇಳಿ ನೋಡೋಣ. ಹಾಂ, 45? ನಿನ್ನ ಹೆಸರು?
ತುಕಾರಾಮ.
ಹೆಸರ? ನೀಲಕಂಠ. ನೀಲಕಂಠ. ಎಷ್ಟನೇತಿ ನೀನು? ನಾಲ್ಕನೇತ್ತ. ಮರಿ ವ್ಯಾಪಾರಕ್ಕೆ ಬಂದಿಲ್ಲ, ಸುಟಿ ಐತೆ ಯಾವತ್ತ? ಹಾಂ, ಏನು
ಶನಿವಾರಕ್ಕೊಮ್ಮೆ ಸೂಟಿ ಇವ್ರು.
ನಗ್ತಾರ ನೋಡ್ರಿ ಅವ ಹುಡುಗ. ಒಳ್ಳೆ ಸೈಜ್ನ ಐತಿ ಮರಿ.
16 ಆದ್ರೆ ಕೊಡ್ತಾನಂತ, ಕೊಡ್ತಿಲ್ಲ ಅಂತ.
ಹನುಮಂತಣ್ಣ ನಮಸ್ಕಾರ. ಎಷ್ಟದವ್ರಿ ಮರಿ? 45. 45 ಮರಿ ಅದ ನೋಡ್ರಿ. ಏನು ಹೇಳ್ಯಾರ ವ್ಯಾಪಾರ?
ವ್ಯಾಪಾರ ನೋಡ್ರಿ, ಇವರು ನಮಗೆ 17,000 ಹೇಳ್ಯಾರ.
17,000 ರೂಪಾಯಿದಂಗೆ ಹೇಳ್ಯಾರ.
17,000 ಹಂಗೆ ಹೇಳ್ಯಾರ.
ನಿಮ್ಮ ಅಂದಾಜು ಪ್ರಕಾರ ಏನು ತೂಕ ಬರ್ಬೋದು?
ನಾವು ಅಂದಾಜು 13,500 ಹಂಗೆ ಕೇಳಿದ್ದೀವಿ.
13,500 ಹಂಗೆ ಕೇಳಿರಿ, ಪರವಾಗಿಲ್ಲ.
ಕೇಳಿದ್ದೀವಿ.
ಅವ್ರು ಕೊಡೋದು
ಅವ್ರು ಕೊಡೋದು 16.5 ಫೈನಲ್.
16.5 ಫೈನಲ್. ನಿಮ್ಮ ಅಂದಾಜು ಪ್ರಕಾರ ಏನು ಲೈವ್ ವೇಟ್ ಬರ್ಬೋದು?
ನಮ್ಮ ಅಂದಾಜು ಪ್ರಕಾರ ಜೀವಂತ ತೂಕನ 20 ಕೆಜಿ ಮ್ಯಾಗ ಬರುತ್ತೆ ರೀ.
ಜೀವಂತ ತೂಕ. 20 ಕೆಜಿ ಮ್ಯಾಗ ಬರುತ್ತಾ?
ಜೀವಂತ.
ಅಣ್ಣ 16.5 ಒಯ್ತೇನ? 20 ಮರಿ 20 ಬೇಕಾ? 16.5 ಒಯ್ಯಿ. ನೀ ಯಾವಾರ ಹಾಕೋ 45 ಮರಿಯಾಗ ಇದ್ದಿದ್ದು ಹೇಳ್ತೀನಿ. ನಾವು ಮಂದಿಗೆ ಚಾರ್ಜ್ ಜಾಸ್ತಿ ಹೇಳಂಗಿಲ್ಲ.
ರೇಟ್ ಭಾಳ ಅಲ್ಲಿ ಇನ್ನೇ ಮರಿ ಹಾಕಿದ್ರು ನಾವು ಗಾಡಿ.
ಇಲ್ಲ ಯಪ್ಪ, ನೀ ಏನ್ ಹಾಕಿದಿ? ತುಪ್ಪಳದು ಹಾಕಿದಿ, 17.5 ಹಂಗ ಹಾಕಿದಿ.
ಯಾವ ಹೇಳಿ ಇವ್ರಿಗೆ.
ಅವನ್ನ ಬಿಡ್ರಿ.
ಯಾವ 17.5 ಆಗಿಲ್ಲ? ಅವು ಹಾಕಿದ್ದು, ಅವು ಹಾಕಿದ್ದು.
ಹೆಂಗ್ರಿ?
ಏ 17.5 ಅಲ್ಲ ರೀ.
15,700 ಹಾಕಿದಿ. ಮತ್ತೆ ಇವು ಗಟ್ಟಿ ಮರಿ ಹಾಕೊಂತಿದ್ದಿ ನೀನು 45 ಮರ್ಯಾಗ.
ಅವು ಹೆಂಗದಾವ, ಇವು ಹೆಂಗದಾವ?
ಮರಿ ನೋಡ್ರಿ, ಇವು ವ್ಯಾಪಾರ ಆಗಿದಾವ. 5 ಮರಿ ಒಬ್ಬರಿಗೆ ಹಿರಿಯೂರಿಗೆ, 2 ಮರಿ ಬೆಂಗಳೂರಿಗೆ, 2 ಮರಿ ಹೊಸಪೇಟೆದವ್ರಿಗೆ. ಇದರಲ್ಲಿ ಕೆಲವು ದೊಡ್ಡ ಅದಾವು, ಕೆಲವು ಸಣ್ಣ ಅದಾವು. ಮುಂದಿದ್ದು ಸಣ್ಣ ಅದಾವು, ಹಿಂದಿದ್ದು ದೊಡ್ಡ ಅದಾವು ನೋಡ್ರಿ. ಅವರ ಹೆಸರ ಮೇಲೆ ಗುರ್ತ ಹಾಕಿದ್ದೀನಿ, ವಿಡಿಯೋ ಹಾಕ್ತೀನಿ ಅದು.
ಇದು ಎರಡು ಗಣೇಶನವ್ರು ಕೊಡ್ಸ್ಯಾರ yalaga ಮರಿ. ಯಳಗಾದಾಗ ಜವಾರಿ ಕ್ರಾಸ್ ಇದು. ಹೊಸಪೇಟೆ ನಮ್ಮದು. GDF channel ಗಣೇಶನವ್ರು ಕೊಡಿಸಿದ್ದಾರೆ. ಎರಡು ಮರಿ ಚೆನ್ನಾಗಿದ್ದಾವೆ.
ನಾಲ್ಕಲ್ಲ? ಏನು ಹೇಳಿರಿ ವ್ಯಾಪಾರ? 38. ಎಷ್ಟು ಕೇಳೋಗ್ಯಾರ? 34 ಥರ ಕೇಳತ್ತಾರ. ಒಳ್ಳೆ ಸೈಜ್. ಸೊಗರ ಎಷ್ಟಲ್ಲ? ಆರಲ್ಲ? ಹಾಲಲ್ಲ. ಓ, ಹಾಲಲ್ಲ, ದೊಡ್ಡ ಸೈಜ್ ಐತಲ್ರಿ. ಒಳ್ಳೆ ಸೈಜ್, ಗಡ್ಡೆಗೂ ಚೆನ್ನಾಗೈತಿ, ಹೊಂಡ ಇದ್ದಂಗೆ ಐತಿ. yalaga ಮರಿ ಅಲ್ಲ?
ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 47 ನೋಡೋಣ.
40 ಹೇಳಿರಿ. ಯಾರು ಕೇಳೋಗ್ಯಾರ?
ಹಾ, ಕೇಳ್ಯಾರಣ್ಣ.
ಎಷ್ಟಕ್ಕ?
36 37ರ ತನಕ ಕೇಳ್ಯಾರಣ್ಣ, ಕೊಟ್ಟಿಲ್ಲ.
36 30 7ರ ತನಕ ಕೇಳ್ಯಾರ.
7ರ ತನಕ ಕೇಳ್ಯಾರ, ಕೊಟ್ಟಿಲ್ಲ ಅಣ್ಣ.
ಅಲ್ಲಿ ಎರಡಲ್ಲಿಗೆ ಇನ್ನೂ ಎಷ್ಟು ದಿನ ಐತಿ?
ಇನ್ನೂ ಒಂದು 3 ತಿಂಗಳು ಹೋಗುತ್ತಣ್ಣ.
3 ತಿಂಗಳ ಹೋಗತ್ತಾ?
ಹ್ಞೂ.
ನಿನ್ನ ನಂಬರ್ ಹೇಳು, ಫೋನ್ ನಂಬರ್.
93 ಅಣ್ಣ, 93 ಅಣ್ಣ, 80220941.
ಹಾಂ, 9380220941. ಯಾವ ಊರು?
ನಮ್ದಣ್ಣ ಇದು ನೆಲಿಗೆ ಅಣ್ಣ.
ಎಲ್ಲಿ ಬರುತ್ತದ?
ಇಲ್ಲೇ ಅಣ್ಣ, ಬದಾಮಿ.
ಬದಾಮಿ ಹತ್ರ. ಅಚ್ಚಾ, ಹ್ಞೂ. ಯಾರಿಗಾದ್ರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಒಳ್ಳೆ ಸೈಜ ಹಾಲಲ್ಲಿ ಮರಿ ನೋಡಿ, ದೊಡ್ಡ ಸೈಜ್ ನೋಡಿ. ಅವ್ರಿಗೆ ಜಕ್ಕಂದು ಹೊಂಟದ ಮರಿ. ಒಳ್ಳೆ ದೊಡ್ಡ ಸೈಜ್ ನೋಡ್ರಿ ಮೇಕೆ ಗೊತ್ತಾ ಬೋಕುಡ್. ಸೊಕರ ಎಷ್ಟು ವರ್ಷದ ಮರಿ ಇದೆ? ನಾ ವ್ಯಾಪಾರ 45 ಆಯ್ತಾ? ಹೆಂಗೆ ತೊಗೊಂಡ್ರ? ತೊಗೊಂಡ್ರಿ. ಎಷ್ಟು ವರ್ಷ, ಎಷ್ಟಲ್ಲಿಂದ ಹಲ್ಲು ಓಪನ್ ಆಗಿದೆಯಾ? ಯಾವೂರು? ಕರ್ನೂಲ್, ಆಂಧ್ರ. ಎಷ್ಟಕ್ಕೆ ವ್ಯಾಪಾರ ಆಯ್ತು ಅಂದ್ರಿ? 40 45ಕ್ಕೆ ವ್ಯಾಪಾರ ಆಗಿದೆ ನೋಡಿ. ದೊಡ್ಡ ಸೈಜ್ ಇದೆ. ಎರಡಲ್ಲ ಅಲ್ರಿ? ಏನು ಹೇಳಿರಿ ವ್ಯಾಪಾರ?
38.
38. ಯಾರು ಕೇಳೋಗ್ಯಾರ್ರಿ?
ಹೇಳ್ತಾರ್ರಿ.
ಎಷ್ಟಕ್ಕ?
26 ಕೇಳ್ಯಾರ.
26 ಕೇಳ್ಯಾರ.
ಇದು 45 ಹೇಳ್ತೇನೆ ರೀ.
45.
45.
ಎಷ್ಟಲ್ಲ?
ಇದು ನಾಲ್ಕಲ್ಲಿಗೆ ಈಗ ಐತ್ರಿ.
ನಾಲ್ಕಲ್ಲ? ಬೇಡ, ಅಲ್ಲಿ ತೋರಿಸ್ಬೇಡ್ರಿ.
ತೋರಿಸ್ರಿ.
ಏನು ಕೇಳೋಗ್ಯಾರ ಅಣ್ಣ?
ಹಾಂ, ಕೇಳ.
ಎಷ್ಟಕ್ಕ?
35, 35 ಕೇಳ್ತಾರೆ.
35ಕ್ಕೆ. ಎಬ್ಬಿಸ್ಕೊಡು.
ಹೇಳ ಹೊಲ್ತ್ ನೋಡ.
ಹಿಂಗೆ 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 ಬಾ, ಹಿಂಗೆ ಹಿಂಗೆ ಕ್ರಾಸ್ ಕ್ರಾಸ್. ಸಕ್ಕತ್ತೈತೆ ನೋಡ್ರಿ. ಎಷ್ಟಲ್ಲ?
ಎರಡಲ್ಲ ಐತ್ ನೋಡಣ.
ಹಾಂ, ಎರಡಲ್ಲ.
ಹಾನ.
ಏನು ಹೇಳಿರಿ ವ್ಯಾಪಾರ?
35 ಹೇಳ್ತೀನಿ ಅಣ್ಣ.
35? ಏನು ಕೇಳೋಗ್ಯಾರ?
ಹೇಳ.
ಎಷ್ಟಕ್ಕ?
30,000 ಕೇಳ್ತಾರ ನೋಡಣ.
30,000ಕ್ಕೆ. ಜಂಪ್ ಭಾರಿ ಅಗ್ರೆಸಿವ್ ಐತೆ ನೋಡ್ರಿ ಮರಿ ಇದು. ಎಷ್ಟು ಎರಡಲ್ಲ ಅಂದ್ರಲ್ಲ?
ಹಾ, ಎರಡಲ್ಲ ಐತಣ್ಣ.
ಹ್ಞೂ, ಫುಲ್ ಜಂಪ್ ಐತೆ ನೋಡ್ರಿ ಮರಿ ಇದು. ನೋಡಿ ನೋಡ್ರಿ, ನಿಂದ್ರವಲ್ದ ಕೈಯಾಗ. ಸಕ್ಕತ್ತೈತೆ. ಸೌಕರ್ಯ ಏನು ಹೇಳಿ ವ್ಯಾಪಾರ?
36 ಏನ್ರಿ?
36. ಬೆಳಗ್ಗೆ ಮರಿ ಎಷ್ಟಕ್ಕೆ ಕೊಟ್ರಿ?
ಆ ಬೆಳಿಗ್ಗೆ ಕೊಟ್ರಿ ಅಂತ ದೊಡ್ಡದು 36 ಕೊಟ್ರಿ.
36ಕ್ಕೆ ಕೊಟ್ರಿ. ಇದು ಏನು ಎಷ್ಟಲ್ಲ?
ಇದು ಓಪನ್ ಐತ್ರಿ.
ಓಪನ್. ಎಷ್ಟು ಏನು ಹೇಳಿರಿ ವ್ಯಾಪಾರ?
ಇದು 36 ಏನ್ರಿ? ಯಾರು ಇದು ಚೋರಿ ಮಾಡ್ರಿ ನಡೆಯಂಗಿಲ್ರಿ. ಇದು ಕುರಿಯಾಮಿ ಅವ್ರಿ ಇದು.
ಕುರಿ ಅಂದರೆ? ಅಚ್ಚಾ, ನಿಮ್ಮ ಪ್ರಕಾರ ಏನು ವ್ಯಾಪಾರ ರೇಟಕ್ಕೆ ಕೊಡೋದು?
25 ಕೇಳಾಕತ್ತೀರಿ.
25ಕ್ಕೆ ಕೊಡೋದು. 25 ಕೇಳಾಕತ್ತಾರ 25. ನೀವು ಕೊಡೋದ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ.
ಮರಿ ಚೆನ್ನಾಗೈತೆ ನೋಡ್ರಿ. ಏನು ಹೇಳಿ ಅಣ್ಣ ವ್ಯಾಪಾರ? ಹಾಂ, ಎಷ್ಟಲ್ಲ? 35,000. ನಾಲ್ಕು ನಾಲ್ಕಲ್ಲ, ದೊಡ್ಡ ಸೈಜ್ ಐತೆ ನೋಡ್ರಿ ಅದು. ಯಾರು ಕೇಳತ್ತಾರಣ್ಣ? ಎಷ್ಟಕ್ಕೆ ರೀ? 28ಕ್ಕೆ ಕೇಳತ್ತಾರ. ಒಳ್ಳೆ ಸೈಜ್. ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 75. ಯಾರು ಕೇಳೋಗ್ಯಾರ? ಎಷ್ಟಕ್ಕೆ? 60ಕ್ಕೆ. 30ರ ಒಳಗೈತೆ? ಇಲ್ಲ, ರಕ್ತಲ್ಲ ಹುಡುಗ. ಒಳ್ಳೆ ಸೈಜ್, ಒಳ್ಳೆ ತೂಕ, ಆಟಕ್ಕೂ ಮರಿ ಚೆನ್ನಾಗೈತಿ. ಒಳ್ಳೆ ಜವಾರಿ ಕ್ರಾಸ್ ಐತಿ ನೋಡ್ರಿ ಮರಿ, ಒಳ್ಳೆ ಸೈಜ್. ಕೊಡ್ದೆ ಹೇಳಪ್ಪ ಸೌಕರ, ಒಂದೇ ರೇಟ್ ಹೇಳ. ನೀ ಯೂಟ್ಯೂಬ್ ನೋಡಿ ಹೇಳ್ಬೇಡ, ಹೇಳಿ ನೋಡೋಣ. ನಿಂದು ವ್ಯಾಪಾರ ಹೇಳ, ಯೂಟ್ಯೂಬ್ ನೋಡಿ ಹೇಳಕ್ ಹೋಗ್ಬೇಡ, ಕರೆಕ್ಟಾಗಿ ಹೇಳ. ಹಾಂ, 30ರ ಒಳಗೈತೆ? 30 ಸುದ್ದ 30ಕ್ಕೆ. ಹಾಂ, ಕೊಡುದ ನೀ ಹೇಳ. ಹಾಂ, 60ಕ್ಕೆ 20 ಅಂದ್ರೆ ಆಗಂಗಿಲ್ಲ ವ್ಯಾಪಾರ. ಇಲ್ಲ, ಸಖತ್ತೈತೆ ನೋಡ್ರಿ ಮರಿ. ಐತಿ ಆಲ್ಮೋಸ್ಟ್ 40-45 ಮಟ್ಟ ಕೊಡುವಂಗ ವ್ಯಾಲ್ಯೂಯಬಲ್ ಪ್ರೈಸ್ ಐತಿ ಇದು. ಸೌಕರ ಹಲ್ಲಾಗ ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಜಾಸ್ತಿ ಹೇಳ್ಬೇಡ್ರಿ. 42. ಸುಮ್ಮನೆ ನೀವು ಯೂಟ್ಯೂಬ್ ನೋಡಿ ಜಾಸ್ತಿ ರೇಟ್ ಹೇಳತ್ತೀರಿ. ಕರೆಕ್ಟ್ ರೇಟ್ ಹೇಳ್ರಿ ನೋಡೋಣ. ಹೇಳಿ ನೋಡಿ, ಕರೆಕ್ಟಾಗಿ ಹೇಳ. ಎಷ್ಟಕ್ಕೆ ಕೇಳೋಂಟಾರ? 31ಕ್ಕೆ ಕೇಳೋಂಟಾರ. ಎರಡಲ್ಲ. ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ ನೋಡ್ರಿ. ಪ್ಯೂರ್ yalaga, ಫಸ್ಟ್ ಕ್ವಾಲಿಟಿ ಮರಿ ನೋಡ್ರಿ ಇದು. ಲುಕ್ ಸ್ಟ್ರಕ್ಚರ್ ನೋಡ್ರಿ ಎಷ್ಟು ಚೆನ್ನಾಗೈತಿ. ಏನು ಹೇಳಿ ಅಣ್ಣ ವ್ಯಾಪಾರ?
65 ಅಣ್ಣ.
65? ಎಷ್ಟಲ್ಲ? ಆರಲ್ಲ. ಸಖತ್ತೈತೆ ನೋಡ್ರಿ ಮರಿ, ದೊಡ್ಡ ಸೈಜ್. ಲೆಂತ್ ನೋಡ್ಬೋದು, ಲೆಂತ್ ವೇಟ ಚೆನ್ನಾಗದ. ಎಷ್ಟು ಕೇಳೋಂಟ್ರಣ್ಣ?
55, 60 ಹಂಗ 60ರೊಳಗೆ ಹೇಳ.
55 ಅಷ್ಟ್ರ ಒಳಗೆ ವ್ಯಾಪಾರ ಹೇಳತ್ತಾರ ಅವರು. 55. ಚೆನ್ನಾಗದ, ಸಖತ್ತೈತೆ ಮರಿ. ವೇಟ ಹೈಟ್ ಲೆಂತ್ ಸಖತ್ತೈತೆ, ಸೂಪರ್ ಆಗೈತೆ ನೋಡ್ರಿ. ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಈ ಮರಿ ಸಿಗತ್ತೆ.